ನಾವು ಗದ್ದೆ ನಾಟಿ ಎಲ್ಲ ಆದಮೇಲೆ ಯಾರೋ ಒಬ್ರು ನೀರು ಬಿಟ್ಟು ಹೋಗಿರ್ತಾರೆ. ನಾವು ಅವರೆಲ್ಲ ಹೋದ್ಮೇಲೆ ಸಂಜೆ ಒಂದು 5 ಗಂಟೆ 6 ಗಂಟೆ ಕತ್ಲಾದ್ಮೇಲೆ ಬಂದ್ಬಿಟ್ಟು ಈ ಥರ ಒಂದು ಬದು ಇರುತ್ತಲ್ವಾ, ಕಾಲಲ್ಲಿ ಹಿಂಗೆ ತುಣಿದ್ಬಿಟ್ಟು ಹೊಂಟ್ಬಿಡ್ತೀವಿ. ಬೆಳಗ್ಗೆ ಬರೋವರೆಗೂ ನೀರು ನಮ್ಮ ಗದ್ದೆಗೆ ಹೋಯ್ತಾ ಇರ್ತತೆ.
ಯಾಕೆ?
15 ಗ್ರಾಮ್.
ಇವ್ರು ಯಾರೋ 4 ಜನ ಕಪಲ್ಸ್ ಬಂದಿದ್ದಾರೆ. ಒಂದು 10-15 ಅಕ್ಕಿ ಹೋದು. ಏನಿವತ್ತು ಗುರೂಜಿ ಬೆಳಗ್ಗೆ ಎದ್ದು ಪೂಜೆ ಗೀಜೆಗೆ ಹೋಗೋದು ಬಿಟ್ಟು ಹಿಂಗ್ ಹೋಯ್ತವ್ರಲ್ಲ ಈ ಮಳೇಲಿ ಅಂತ ಇದ್ದೀರಾ? ನಮ್ಮ ಅಪ್ಪಾಜಿ ಅವರು ನಮ್ಮ ಸಿಸ್ಟರ್ ಮನೆಗೆ ಹೋಗಿರುವ ಕಾರಣ ಇವತ್ತು ಅಗೆಗೆ ಅಕ್ಕಿ ಕಾಯೋ ಕೆಲಸ ನಂದು. ಅದಕ್ಕೆ ಬೆಳಗ್ಗೆ 6 ಗಂಟೆಗೆ ಎದ್ದು ಒಂದು ಛತ್ರಿ ತಗೊಂಡು ಈ ರೀತಿ ನಮ್ಮ ನೈಸ್ ರೋಡಲ್ಲಿ ಹೋಯ್ತಾ ಇದ್ದೀನಿ. 8 ದಿನ ಆಗಿತ್ತು ನಾನು ಕಾರ್ಯಕ್ರಮ ಅಂತ ಹೇಳಿ ಹೊರಗಡೆ ಸುತ್ತಾಡ್ತಿದ್ದೆ. ಇವತ್ತು ನಾನೇ ಸಿಗಾಕೊಂಡಿದ್ದೀನಿ. ಹಕ್ಕಿನ ಹೆಂಗೆ ಕಾಯೋದು ಅಂತ ತೋರಿಸ್ತೀನಿ ವಿಡಿಯೋದಲ್ಲಿ, ಬನ್ನಿ. ಹಾಗೆ ಗದ್ದೆಲಿ ಹಕ್ಕಿ ಕಾಯೋದು ಹೆಂಗೆ. ಬೆಳಿಗ್ಗೆ ಬೇಗ ಬಂದು ನಮ್ಮ ಮಾದೇಗೌಡ ನೀರು ಕಟ್ಟವನೆ. ಓ ಮಾದೇಗೌಡ, ನೀರು ಬಿಟ್ಟಿದೀಯಾ? ಈ ನೈಸ್ ರೋಡಲ್ಲಿ ಬರೋದು ಐತಲ್ಲ, ಏನಾರು ಜಾರ್ ಬಿದ್ರೆ ಹೆಂಗಿದೆ ಗೊತ್ತಾ ನಮ್ಮ ನೈಸ್ ರೋಡು. ಜಾರ್ ಬಿದ್ರೆ ವೈಕುಂಠಕ್ಕೆ ಒಂದೇ ದಾರಿ. ಫೈನಲಿ ಇಳ್ದೆ. ಮಳೆ ಬೇರೆ ಬರ್ತೈತೆ. ಇವಾಗ 9 ಗಂಟೆ ಗಂಟೆ ಇಲ್ಲೇ ಕೂತ್ಕೋಬೇಕು. ಏನಕ್ಕಪ್ಪ ಅಂತಂದರೆ 9 ಗಂಟೆ ಕರೆಂಟ್ ಬರೋದು, ಅಲ್ಲಿಂದ ನೀರು ಬೇರೆ ಬರ್ತಾ ಇಲ್ಲ. ಬೋರ್ವೆಲ್ ಆನ್ ಮಾಡ್ಕೊಂಡು ಇವು ಎರಡೂ ಗದ್ದೆಗೂ ತುಂಬಿಸ್ಬೇಕು. ಅಕ್ಕಿ ಬೇರೆ ಕಾಯ್ಬೇಕು. ಆಲ್ರೆಡಿ ನಮ್ಮ ಅಕ್ಕಿ ಶುರು ಮಾಡಿದ್ದಾವೆ ಅವ್ರ ಕೆಲಸನ. ನೋಡಿ ಇಲ್ಲಿ ಎಷ್ಟು ಅಕ್ಕಿ ಇದ್ದಾವೆ ನೋಡಿ. ಇವಾಗ ಓಡಿಸ್ತೀನಿ. ಹಾ, ಮುರೇ ಮುರಕ್ಕೆ ಯಾರೋ ಊಟ ಜಾಸ್ತಿ ಅಕ್ಕಿ ಗೊತ್ತಿತ್ತಿಲ್ಲ, ಅಲ್ಲಲ್ಲೆಲ್ಲ ಹೋಯ್ತಿದ್ದೆ ನೋಡಿ. ಈ ತಂತಿ ಮೇಲೆ ಬಂದು ಕೂರ್ತವೆ. ನಾವು ಹಾಗೆ ಓದಿರೋ ಕೆಲಸ ತಪ್ಪು, ದೊಡ್ಡ ತಪ್ಪು ಮಾಡಿರೋದು ಹಿಂಗೆ. ಇದ್ರ ಕೆಳಗಡೆ ಓದಿರೋದ್ರಿಂದ ಈ ತಂತಿ ಮೇಲೆ ಕೂತ್ಕೋತವೆ, ಪಟ್ ಅಂತ ಬರ್ತವೆ. ಆಲ್ರೆಡಿ ನಾನು ಬರೋಕ್ಕಿಂತ ಮುಂಚೆನೆ ನಮ್ಮ ಅಕ್ಕಿಗಳು ದಾಳಿ ಮಾಡಿದವೆ ಈ ಥರ. 10-15 ನಿಮಿಷ ಲೇಟಾಗಿ ಬಂದಿದ್ಕೆ ಹಿಂಗೆ ಆಗೈತಲ್ಲ. ಏನಾರು ನನ್ನ ಗದ್ದೆ ಬದ ಒಂದೇ ಒಂದು ಹೋದ್ರುವೆ ನಿನ್ನ ಮಾತ್ರ ಗದ್ದೆ ಅಳದಲ್ಲಿ ಓ ಮನೆಗೆ ಹೋಗಕ್ಕೆ ಬಿಡಕ್ಕಲ್ಲ.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಇವಾಗ ನಮ್ಮ ಜೊತೆಗೆ ಪಕ್ಕದ ಗದ್ದೆ ಲೋಕಣ್ಣನು ಜಾಯ್ನ್ ಆಗೈತೆ, ಹಾಗೆ ನಮ್ಮ ಮಾದೇಗೌಡನು ಸಹ ನನ್ನ ಜೊತೆ ಜಾಯ್ನ್ ಆಗವ್ರೆ. ನೀವೀಗ ತುಂಬಿಸೋಯ್ತೀಯ ತಾನೆ? ತುಂಬಿಸೋದ ತಕ್ಷಣ ಮೆಲ್ಲಗೆ ಬಂದು ಕಾಲಲ್ಲಿ ಹಿಂಗೆ ಅಮ್ಮಿಕ್ಬಿಟ್ಟು ಹೋಯ್ತೀನಿ. ಬಂದು ಮನೆ ತಗ ಫೋನ್ ಹಾಕ್ತೀನಿ, ನಿಮ್ಮ ಹಾಗೆ ಗದ್ದೆ ಯಾಕೋ ಮಾಡ್ಬಿದ್ದೋಗ್ಯಾವ ನೀರು ಅಂತ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ನೋಡಿ ಇವರು ಪಾಪ ನಮ್ಮ ಪಕ್ಕದೂರವರು, ದೊಡ್ಡ ಬೆಮ್ಮತ್ತಿಯವರು. ನಮ್ಮ ಈ ಬೈಲಲ್ಲಿ ಗದ್ದೆ ಇದೆ ಪಾಪ. ನೋಡಿ ಅಲ್ಲಿ ಕಾಣ್ತಿದೆಯಲ್ಲ, ಅಲ್ಲಿಂದ ಹಿಂಗಾಣ ಆಸೆಯಲ್ಲಿ ಹತ್ತಿ ಈ ಥರ ಹೋಗ್ತಿದ್ದಾರೆ. ಎಷ್ಟು ಕಿಲೋಮೀಟ್ರ್ ನಡ್ಕೊಂಡು ಬಂದಿದ್ದಾರೆ ಅಂದರೆ ಕನಿಷ್ಠ ಪಕ್ಷ ಒಂದು 5 ಕಿಲೋಮೀಟ್ರ್ ಆದರೂ ಬೆಳಗ್ಗೆ ಎದ್ದು ಗದ್ದೆ ಹತ್ರ ಹಕ್ಕಿ ಕಾಯಕ್ಕೆ ಹಿಂಗೆ ನಡ್ಕೊಂಡು ಬಂದಿದ್ದಾರೆ. ಹಿಂಗೆ ನಮ್ಮ ರೈತರು ಅಂತ ಅಂದ್ರೆ ಅದ್ರ ಜೊತೆ ಏನ್ ಗೊತ್ತಾ, ನಮ್ಗೆ ಈ ಥರ ಬರೋದ್ರಲ್ಲಿ ಸಿಗೋ ಖುಷಿನೇ ಬೇರೆ. ಬಟ್ ಕೆಲವೊಬ್ರು ಅನ್ಬೋದು ಯಾವನ್ ಮಾಡ್ತಾನೆ ಇದನ್ನ ಅಂತ. ಬಟ್ ಆದ್ರೆ ಈ ಥರ ಈ ಸಮಯದಲ್ಲಿ ಸಿಗುತ್ತಲ್ಲ ಖುಷಿ, ಆ ಖುಷಿ ಸತ್ಯವಾಗ್ಲೂ ನೀವು ಎಷ್ಟು ಕೋಟಿ ಕೊಟ್ರು ಇವಾಗ ಈ ಜಾಗದಲ್ಲಿ ನೋಡಿ ಮಳೆ ಬರ್ತಿದೆ, ನಾವು ಇವಾಗ ಗದ್ದೆ ಹತ್ರ ಹಿಂಗೆ ಬಂದು ಕೂತಿದೀವಿ ಅಂತಂದ್ರೆ ಅಲ್ಲಿ ಸಿಗ ಖುಷಿ ಹಾಗೆ ಈ ಜಾಗದಲ್ಲಿ ಸಿಗ ನೆಮ್ಮದಿ ಎಷ್ಟು ಕೋಟಿ ಎಲ್ಲ ಏನೇ ಮಾಡಿ ಹಾಕಿದ್ರು ಸಿಗಲ್ಲ. ನಾವು ಚಿಕ್ಕದ್ರಲ್ಲಿ ಇದ್ದಾಗ ಈ ಥರ ಇಲ್ಲೆಲ್ಲಾರು ಒಂದು ಗುಡಿಸ್ಲು ಹಾಕೊಳ್ಳಿವೋ, ಒಂದು 7-8 ಜನ ಇಲ್ಲೇ ಅಕ್ಕಪಕ್ಕ ಅಕ್ಕಪಕ್ಕನೇ ಉಯ್ತಿದ್ರು. ಇವಾಗೆಲ್ಲ ಅಲ್ಲಲ್ಲಲ್ಲಿ ಅಥವಾ ಒಂದೇ ಜಾಗದಲ್ಲಿ ಹುಯ್ಕೊಂಡು ಗಾಡಿಯಲ್ಲೇನೋ ಟ್ಯಾಕ್ಟ್ರಲ್ಲಿ ತಗೊಬರ್ತಾರೆ ಅವತ್ತಿನ ದಿನ ಗದ್ದೆ ನಾಟಿ ದಿನ. ಬಟ್ ನಾನು ಚಿಕ್ಕವನಿದ್ದಾಗ ನಮ್ಮ ಅಪ್ಪನ ಹತ್ರ ಒಂದು ಬೇಸಿಕ್ ಸೆಟ್ ಇತ್ತು, ನೋಕಿಯಾ. ಆ ಬೇಸಿಕ್ ಸೆಟ್ಟಲ್ಲಿ ಈ ಹಾವಿಂದು ಆಟ ಬರುತ್ತಲ್ಲ, ಆ ಹಾವಿನ ಆಟನ ಆಡ್ತಾ ಮೊಬೈಲ್ ಕೊಟ್ಟರೆ ನಾನು ಹೋಗೋದು ಅಂತ ಹೇಳಿ ಎಷ್ಟು ಹಿಂಸೆ ಮಾಡಿ ಆ ಮೊಬೈಲ್ನ ಇಸ್ಕೊಂಡು ಇಲ್ಲಿಗೆ ಬಂದು ಇಲ್ಲೊಂದು ಗುಡ್ಸ್ಲು ಹಾಕೊಂಡಿರುವ, ಈ ಗುಡ್ಸ್ಲ ಹತ್ರ ಕೂತ್ಕೊಂಡು ಆ ಟೈಮ್ನ ಎಂಜಾಯ್ ಮಾಡಿವ. ಬಟ್ ಆ ಟೈಮ್ ಯಾವಾಗಲೂ ನೋಡಿ ಚೈಲ್ಡ್ಹುಡ್ಡಲ್ಲಿ ಆದಂಥ ಸಿಕ್ಕಂತಹ ಅನುಭವ, ಅವಾಗಿದ್ದಂಥ ಆ ಸಮಯ, ಇವಾಗ ಕಳೆದಂಥ ಸಮಯ, ಅವಾಗ ಆ ಸಮಯವನ್ನು ಇವಾಗ ನೆನಪು ಮಾಡಿಕೊಂಡ್ರೆ ತುಂಬ ಖುಷಿಯಾಗುತ್ತೆ ನೋಡಿ. ಅವಾಗೆಲ್ಲ ಇಲ್ಲಿ ಒಂದು 7-8 ಜನ ಮಿನಿಮಮ್ ಅಂದರೂ ಈ ಥರ ಮಕ್ಳುಗಳು ಬಂದು ಅಕ್ಕಿನ ಕಾಯ್ತಾ ಕೂರ್ತಿದ್ದು. ಬಟ್ ಇವಾಗ ಆ ಥರ ಇಲ್ಲ, ಈ ಥರ ಒಬ್ಬೊಬ್ಬರೇ ಹಿಂಗೆ ಕಾಯಬೇಕು. ಬಟ್ ಆದರೂ ಏನೋ ಒಂಥರ ಚೆನ್ನಾಗಿದೆ ನೋಡಿ. ಬೆಳಗ್ಗೆ 6, 6:30 ಆಗಿದೆ, ಬಂದು ಈ ಥರ ಮಳೆ ಬರ್ತಿದೆ, ಛತ್ರಿ ಇಟ್ಕೊಂಡು ಆರಾಮಾಗಿ ಕೂತಿದ್ದೀನಿ ನೋಡಿ. ಇವಾಗ ಎಲ್ಲಿ ಕೂತಿದ್ದಾವೆ ಗೊತ್ತಾ ಅಕ್ಕಿ? ಈ ತಂತಿ ಮೇಲೆ ಇಲ್ಲಿ ಕೂತಿದ್ದಾವೆ. ನಾನು ಇಲ್ಲೇ ಕೂತಿದ್ದೀನಿ, ಅಣ್ಣವರು ಅಕ್ಕವರು ಬಂದು ಕೂತಿದ್ದಾರೆ, ನನ್ನ ಮಗನಿಗೆ ಗೊತ್ತಿಲ್ಲ ಅಂತ. ಅಳ್ಳಾಡಲ್ಲ ನನ್ನ ಮಗನು. ಅಂತೂ ಒಂದು 10-15 ಅಕ್ಕಿ ಹೋದೋ, ಇನ್ನ ಅಲ್ಲೊಂದು 3 ಅಕ್ಕಿ ಅಳ್ಳ ಆಡ್ದಂಗೆ ಓ ಎದ್ಬಿಟ್ಟು. ಪಾಪ ಅಲ್ಲಿ ಬೇರೆ ಅಲ್ಲಿ ಯಾರು ಬಂದಿಲ್ಲ, ಅಲ್ಲಿಗೆ ಹೋಗಿದ್ದಾವೆ ಪಾಪ ಅವ್ರ ಮನೆ ಹಾಗೇನ ತಿಂತಾ ಇದ್ದಾವೆ. ಅಲ್ಲಿ ಇಲ್ಲಿಂದ ಅಲ್ಲಿಗೆ ಹೋಗೋಣ ಅಂತಂದ್ರೆ ಮಳೆನೂ ಬರ್ತಿದೆ, ಮತ್ತೆ ಒಂದ್ಸಲ 2 ಸಲ ಹೋಗ್ಬೋದು, ಸಂದು ಹೋಗಕ್ ಆಗಲ್ಲ. ನಾನು ಒಂದ್ 2 ಸಲ ಹೊಡೆದೆ ಪಾಪ.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ನೋಡಿ ಬೆಳಿಗ್ಗೆ ಬೆಳಿಗ್ಗೆನೆ ನಮ್ಮ ಕಡೆ 7 ಗಂಟೆಗೆ ತೆವ್ರು ತೆಗಿಲಿಕ್ಕೆ ಬರ್ತಾರೆ ಗಂಡಾಳು. ಹಿಂಗೆ ಹೋಗ್ತಿದ್ದಾರೆ ನೋಡಿ. ಬೆಳಿಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಗೇನೋ ಕ್ಲೋಸ್ ಮಾಡ್ತಾರೆ. ಮಳೆಯಲ್ಲಿ ಆ ಥರ ಜರ್ಕಿನ್ ಹಾಕೊಂಡು ಟ್ರಿಪ್ ಹೋದಾಗ ಸಿಗುತ್ತಲ್ಲ ಮಜಾ, ಅದ್ರ ಡಬಲ್ ಸಿಗುತ್ತೆ. ಈ ಥರ ನೋಡಿ ಹೆಂಗೆ ಹೋಗ್ತಿದ್ದಾರೆ ಗೊತ್ತಾ, ನಾನು ನೋಡ್ತಾ ಕೂತಿದ್ದೀನಿ, ನನಗೆ ಒಂಥರ ಖುಷಿ ಅನ್ನಿಸ್ತೈತೆ ನೋಡಿ.
ಎಷ್ಟು ಹಕ್ಕಿಗಳು ಬಂದಿದ್ದಾವೆ ಅಲ್ಲಿದ್ದಾವೆ ಈಗ, ಅಲ್ಲಲ್ಲಲ್ಲಿ ಅಲ್ಲಿ ಹೋಗ್ತಿದ್ದಾವೆ. ಮತ್ತೆ ತಿರಾಕೊಂಡು ಹಂಗೆ ಬಳಸಿ, ಅವು ಎಷ್ಟು ಬುದ್ಧಿವಂತರು ಗೊತ್ತಾ ಹಕ್ಕಿಗಳು, ಹಂಗೆ ತಿರಾಕೊಂಡು ಇಲ್ಲಿಗೇ ಬಂದು ಕೂರ್ತವೆ, ಇಲ್ಲ ಈ ಬೈಕ್ ಮ್ಯಾಗ ಬಂದು ಕೂರ್ತವೆ. ಇವ್ರು ಯಾರೋ 4 ಜನ ಕಪಲ್ಸ್ ಬಂದಿದ್ದಾರೆ. ಅದರಲ್ಲಿ ಒಬ್ಬರು ಜಗಳಾಡ್ಕೊಂಡವ್ರು ಪಾಪ ಪಾಪ, ಅದಕ್ಕೆ ದೂರದಲ್ಲಿ ಕೂತವ್ರೆ. ಇವ್ರು 3 ಜನ ಈ ಕಡೆ ಕೂತವ್ರೆ. ಅವರು ಒನ್ day ಟ್ರಿಪ್ ಬಂದಿದ್ದಾರೆ, ಭೀಮ್ ನವಾಸೆ ಪ್ರಯುಕ್ತ ಬೆಳಗ್ಗೆನೆ ಒನ್ day ಟ್ರಿಪ್ಪು ಬಂದು ಕೂತಿದ್ದಾರೆ ಪಾಪ. ಈ ಕಪಲ್ಸ್ನ ಒಂದ್ ಮಾಡೋಣ ಅನ್ಕೊಂಡೆ, ಬಟ್ ಇಲ್ಲಿ ಯಾಕೋ ಜಗಳಾಡ್ಕೊಂಡು ನಾನು ವಾಯ್ಸ್ ಕೇಳ್ತಿದ್ದಂಗೆ ಒಂದ್ ಮಾಡ್ತಾನೆ ಅಂತ ಹೋಗೇ ಬಿಟ್ರು. ಅದರಿಂದ ಅದ್ರ ಬಾಯ್ ಫ್ರೆಂಡ್ ಹೋಯ್ತೈತೆ
ಏ, ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ. ಹಾ.
ಪಾಪ. ಇಲ್ಲೊಂದು ಜೋಡಿ ಬಂದು ಕೂತಿದ್ದಾರೆ. ಯಾಕೆ ದೂರ ದೂರನೇ ಕೂತಾರೆ ಯಾಕೋ ಈ ಜೋಡಿ. ಕೇಳೋಣ ಅಂತ ಅಂದರೆ ಅವ್ರು ಈ ಕಡೆಗೆ ತಿರ್ಕಂದವ್ರೆ, ಆ ಕಡೆ ಅವ್ರು ಆ ಕಡೆ ತಿರ್ಕಂದವ್ರೆ. ಏನೋ ಜಗಳ ಆಗೈತೆ. ಮೇ ಬಿ ಇವರಿಗೆ ಮದುವೆ ಆಗಿರ್ಬೇಕು ಅನ್ಕೋತೀನಿ, ಅದಕ್ಕೆ ಹಿಂಗೆ ಕೂತವೆ. ಓ ಎದ್ಬಿಟ್ಟು ಮದುವೆ ಅಂದ ತಕ್ಷಣ ಖುಷಿಗೆ ಮದುವೆ ಆಗಿಲ್ಲ ಹಂಗಾರೆ ಇವು ಮದುವೆ ಆಗಕ್ಕೆ ಹೊಂಟು.
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು? ಏನ್?
ನೋಡಿ, ನಾವು 6 ಗಂಟೆಗೆ ಬಂದು ಅಕ್ಕಿ ಕಾಯ್ತಾ ಇದ್ದೀವಿ. ನಮ್ಮ ATM ಈಗ ಬಂದೈತೆ ಎದ್ದು 8 ಗಂಟೆಲಿ. ಊರೆಲ್ಲ ಕೊಳ್ಳೆ ಹೊಡೆದ್ಮೇಲೆ ಊರ್ ಮುಂದೆ ಬಾಕ್ಲಾಕಿದ್ರು ಅನ್ನಂಗೆ ಬಂದ್ಬಿಟ್ಟು ಈಗ ಹಾ ಹೂ ಅಂತ ಇದೆ ಕತೆ ATM.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಮಳೆ ಮಾತ್ರ ಬರ್ತಾ ಇದೆ. ಅವ್ರು ಅಲ್ಲೇ ನಿಂತು ಮಾತಾಡ್ತಿದ್ದಾರೆ. ನಮ್ಮ ಟೊಪ್ಪಿ ಯಾಕೋ ಈ ಕಡೆಗೆ ಬರ್ತಾ ಇದೆ. ಹೆಂಗಿದೆ ಗೊತ್ತಾ ಇವಾಗ ವೆದರ್ ಮಾತ್ರ.
ಏನೂರ ಇದು, ಯಾವಾಗಲೂ ಬಚ್ಚಲ ಮನೆ ಇದ್ದಂಗೆ ಇರ್ತದೆ.
ನಿಜ ಮಳೆ ಅನಿತಾ ಇದೆ, ತುಂತುರು ಮಳೆ ಹೋಗಿ ಜೋರಾಗ್ತಾ ಇದೆ. ಬರೀ ಒಂದು ಲೋಡು, 2 ಲೋಡ್ ಸುಂಟ ಆಯ್ತದ ನಂದು, 2 ಲೋಡ್ ಸುಂಟ ಆಯ್ತದ ನಂದು ಈ ಸಲ. ಎರಡೂರಿಗೆ ಬದುಕೋದೆ ಬದುಕೋ. ಒಳ್ಳೆ ಛತ್ರಿ ಹಿಡ್ದಿದ್ಯಾ?
115 ಗ್ರಾಮ್, 115 ಗ್ರಾಮ್.
ಒಂದು ಬತ್ತಾ?
ಒಂದು ಭತ್ತ 100 ಗ್ರಾಮ್ ಬರಲ್ಲ.
ಅದು ಏನ ಅಲ್ಲಿ ಕೊಡ್ತಾವನೆ ಯಾವ್ದೋ ಒಂದು ಪಾಯಿಂಟ.
ಅದು ಭೀಮ್ ಅಂತ ಆ ತಳಿ ಬಂದು 115.
115.
VNR ಅಲ್ಲಿ ಭೀಮ್ ಅಂತ ಬರುತ್ತಿದ್ದು. ಇನ್ನೊಂದು 1155 ಅದು ನೋಡಿ. ಇದು 1155 ಈ ಕಡೆ ಊದಿರೋದು ನಾನು. ಈ ಕಡೆ ಊದಿರೋದು 11 ಬರೀ 5.
ಎಷ್ಟು ಬ್ಯಾಗ್ ಓದಿದ್ರಿ?
11 ಬ್ಯಾಗ್ ಊದಿದ್ದೀನಿ 5 ಎಕರೆಗೆ.
ಅಲ್ಲಿಂದ ಇಲ್ಲಿಗೆ 11 ಬ್ಯಾಗ?
ಇಲ್ಲಿ ಈ ಕಡೆ ಇಲ್ಲೊಂದು 4-5 ಪಟ.
ನಾವು 50 ಕೆಜಿ ಊದಿದ್ವಪ್ಪ, ಎಲ್ಲ ಚೆನ್ನಾಗ್ ಬಂದಿರ ಹಂಗೆ ಹೋಗೋ ನಮಗೂ.
ಆ ಎಲ್ಲ ಥರಕ್ಕೇನು ಬತ್ತವ ಒಂದು 3 ರೂಪಾಯಿ ಜಾಸ್ತಿ ಆದರೆ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಸೊಸೈಟಿಲಿ ಒಂದ್ಸಲ ಚೆನ್ನಾಗಿರ್ತವೆ, ನಂಬೋದು ಅಲ್ಲ ಯಾರು ನಾವು ಇವತ್ತಿನ ಕಾಲದಲ್ಲಿ.
ನೀನ್ ಬೆಮ್ಮತ್ ತಂದೆ ಎಲ್ಲಿ ತಂದೆ?
ಯಾರು?
ನೀನು
ನನ್ನ ಅಯ್ಯೋ ಸಣ್ಣ ಮದ್ದು ಹುಡ್ತಾರೆ, ಅವೇನು ಹಾಕ್ತಾ ಬಿಡು ಅವ.
ಸಣ್ಣ ಮಾತು ನಮ್ಮದ್ರಾಗ
ಬೆಮ್ಮತ್ ತಂದ?
ಹಾ ಹಾ
ಹಸ್ರಾಗವೆ, ಚೆನ್ನಾಗಿ ಮೊಳಕೆ ಆಗವೆ.
ನಾನು ಬೆಮ್ಮತ್ ತಂದಪ್ಪ.
ಅಮ್ಮ 8 ಆಯ್ತು. ಹಾ ಹುಟ್ಟ ಬಿಡವ, ಅವೇನು ಹಾಕ್ಲ. ಇದು ಹುಟ್ಟಕ್ಲ ಸುಮಾರು ಜನ ಕೃಷಿ ಇಲಾಖೆ ತಂದವು. ಜೋಳ ಅದೇ ರೀತಿ ಆಗಿವೆ.
ಮಾತಾಡ್ಕೊಂಡು ಇಷ್ಟೊತ್ತವ್ರಿಗೆ ಇದ್ದು ಹೋಯ್ತಿದ್ದಾರೆ. ಹಾಂ ಹಾಂ
ಐದರೆ ಜೋಳ ಜೋಳ ಅದೇ ರೀತಿ ಆಗಿವೆ. ಸೊಸೈಟಿ ತಗೊಂಡವು.
ತೋಯ್ ಸೊಸೈಟಿ ನಂಬೋದೇ ಅಲ್ಲ ಈಗ.
ಹಾ ಸೊಸೈಟಿ ತಂದು ಹಂಗೆ ಆಗಿವೆ.
ಅದು ಹಳೆ ಸ್ಟಾಕ್ ಕೊಡ್ತಾರೆ ಕಣ್ರಿ.
ಹಾಂ
ನಾವು
ಎಸ್, ಇಷ್ಟೊತ್ತವರೆಗೂ ಹೆಂಗೋ ಮಾತಾಡ್ಕೊಂಡು ಇವಾಗ ಹೊಂಟ್ರು.
ತೆಗೀರಿ ತೆಗೀರಿ ಫೋಟೋ ತೆಗೀರಿ, ಹೋಗ್ತಾ ಇದೀವಿ.
ಹಾಂ, ತೆಗಿತಾ ಇದ್ದೀನಿ ನಿನ್ನ ಫೋಟೋ, ಯೂಟ್ಯೂಬಲ್ಲಿ ಹಾಕ್ತೀನಿ ಬಿಡು ಇವತ್ತು.
ಗಾಡಿ ಗಾಡಿ.
ಹಾಂ, ಎಸ್, ಖುಷಿ ಆಗುತ್ತಲ್ಲ, ಹೆಂಗಿರುತ್ತೆ ಗೊತ್ತಾ, ಇದ್ರ ಮಜಾನೇ ಬೇರೆ. ಎಲ್ಲೋಗಿ ಹೋಗಿ ಕೂತ್ಕೊಂಡ್ರು, ಯಾವುದೋ AC ಚೇಂಬರಲ್ಲಿ ಕೂತ್ಕೊಂಡ್ರು, ಹೆಂಗಿದೆ ಗೊತ್ತಾ. ಯಾರೋ ಒಬ್ರು ಹೇಳ್ತಿದ್ರಂತೆ, ಬಟ್ ನಮ್ಮ ಕಡೆನೋ ಹೆಂಗೋ ಪೂಜೆ ಗೀಜೆ ಮಾಡ್ಕೊಂಡಿದ್ರು ಐನರು, ಇದೇನೋ ಯೂಟ್ಯೂಬ್ ಗಾಳಿ ಹಿಡಿದ್ಬಿಟ್ಟೈತೆ ನಮ್ಮ ಬುದ್ಧಿಯವ್ರಿಗೆ ಅಂತ. ಬಟ್ ನಾನು ಸುಮ್ಮನೆ ಫ್ರೀ ಇದ್ದಾಗ, ಅದರಲ್ಲಿ ನಾನು ಬ್ಯುಸಿ ಇರ್ತೀನಿ ಯಾವಾಗ್ಲೂ, ಅಪರೂಪಕ್ಕೆ ಒಂದೊಂದು ವೀಡಿಯೋನ ಮಾಡಿ ಈ ಥರ ಬಂದಾಗ ಫ್ರೀ ಇದ್ದ ಟೈಮ್ಗಳನ್ನ ನಾನು ಈ ಕಡೆ ಯೂಸ್ ಮಾಡ್ಕೊಂಡು ಹಾಕೊಡ್ತಾ ಇದ್ದೀನಿ. ಅದನ್ನು ಎಡಿಟ್ ಮಾಡೋಕ್ಕೂ ನಂಬ್ತಿರೋ ಬಿಡ್ತಿರೋ, ನಾನು ಪ್ರತಿ ಸಲ ನಾನು ಎಲ್ಲೆಲ್ಲಿ ಹೋಗಿದ್ದೀನಿ ಅಷ್ಟೂ ಕಾರ್ಯಕ್ರಮಗಳದ್ದು ಹಾಗೂ ನಾನು ಹೋಗಿರ್ತಕ್ಕಂಥ ಪ್ಲೇಸ್ಗಳದ್ದು ವೀಡಿಯೋ ಮಾಡಬಹುದಿತ್ತು. ಬಟ್ ಸಮಯ ಸಿಗಲ್ಲ. ಅದ್ರ ಜೊತೆಗೆ ಒಂದು ಸಲ ಇವಾಗ ಬೆಳಗ್ಗೆ ಬಂದು ಕೂತ್ನಲ್ಲ, ಅವಾಗಿಂದ ಫೋನ್ ಬಂದೋ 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 ಈ ರೀತಿ ಬ್ಯುಸಿ ಇರುತ್ತೆ. ಆ ಬ್ಯುಸಿನಲ್ಲಿ ಈ ಥರ ಒಂದೊಂದು ವೀಡಿಯೋನ ಮಾಡಿ ಹಾಕ್ತಿದ್ದೀನಿ ಅಂತಂದರೆ ನೀವೇ ಹೇಳಿ. ಎಷ್ಟು ಕೋಲ್ಡ್ ಆಗಿದೆ ಅಂದರೆ ಫ್ರಿಡ್ಜಲ್ಲೂ ಇಟ್ಟಿಲ್ವೇನೋ ಅಷ್ಟು ಕೋಲ್ಡ್ ಆಗಿದೆ ಮಳೆಗೆ. ಭೀಮ್ನ ಅಮಾವಾಸ್ಯೆ ಇರೋದ್ರಿಂದ ಇವತ್ತು ನಿನ್ನೆ ರಾತ್ರಿ 2 ದೇವಸ್ಥಾನಕ್ಕೆ ಮಂಡಲ ಬರೀಲಿಕ್ಕೆ ಹೋಗಿದ್ದೆ. ಸರಿ ಸುಮಾರು ನಾನು ಮನೆಗೆ ಬಂದಾಗ 1:30 ಏನೋ ಆಗಿತ್ತು. ಬಂದು ನಾನು ಡ್ರೆಸ್ ಚೇಂಜ್ ಮಾಡಿ ಮತ್ತೊಂದು ಮಗದೊಂದು ಫ್ರೆಶ್ ಆಫ್ ಆಗಿ ಮಲಗ್ದಾಗ 2:30, ಮತ್ತೆ 5:30 ಏನೋ ಎಚ್ಚರ ಆಯಿತು. ಅಲಾರಾಮ್ ಕೊಟ್ಟಿದ್ದೆ. ಎದ್ದು ಮತ್ತೆ ನೋಡಿ ಈ ಥರ ಇಲ್ಲಿಗೆ ಬಂದು ಕೂತಿದ್ದೀನಿ. ಮತ್ತೆ ಇಲ್ಲಿ ನಾನು ಸ್ವಲ್ಪ ಹೊತ್ತು ಕಾದು ಯಾರು ಬರ್ತಾರೆ ಇವಾಗ ಇಲ್ಲಿ ನೋಡ್ಕೊಡ್ತಾರೆ ಫ್ರೆಂಡ್ಸಲ್ಲಿ, ಅಥವಾ ಯಾರಿಗೂ ಹೇಳಿದ್ದೀನಿ ಒಬ್ರಿಗೆ ಒಟ್ಟು ಫ್ರೆಂಡ್ಗೆ. ಅದಾದಮೇಲೆ ಇನ್ನೂ ಒಂದು 4-5 ಊರು ವಿಸಿಟಿಂಗ್ ಇದೆ ಇವಾಗ. ಅದನ್ನು ಮುಗಿಸ್ಕೊಂಡು ಫ್ರೀ ಆದರೆ ಸಮಯ ಸಿಕ್ಕರೆ ನಮ್ಮ ಅಕ್ಕ ಅವ್ರ ಮನೇಲಿ ಒಂದು ದೇವಸ್ಥಾನ ಇದೆ ಸಾಲಿಗ್ರಾಮದಲ್ಲಿ, ಮಹದೇಶ್ವರ ದೇವಸ್ಥಾನ. ಅಲ್ಲೂ ಸಹ ಇವತ್ತು ಒಂದು 8 ರಿಂದ 10 ಕ್ವಿಂಟಲ್ ಅಕ್ಕಿನ ಬೇಯಿಸ್ತಾರೆ, ಅನ್ನವನ್ನು ಮಾಡಿ ಅನ್ನದಾನವನ್ನು ಮಾಡ್ತಾರೆ ಇವತ್ತು ಆ ದೇವಸ್ಥಾನದಲ್ಲಿ. ಅಲ್ಲಿಗೂ ಹೋಗೋ ಪ್ಲ್ಯಾನ್ ಇದೆ. ಅಷ್ಟನ್ನು ಮುಗಿಸ್ಕೊಂಡು ಮತ್ತೆ ನಾಳೆ ನಾಡ್ದು ಕಾರ್ಯಕ್ರಮ ಇದೆ. ಇಷ್ಟೆಲ್ಲ ಒತ್ತಡ ಇಟ್ಕೊಂಡು ನಾನು ಈ ಥರ ವಿಡಿಯೋಗಳನ್ನ ನನಗೋಸ್ಕರ ಹಾಗೂ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರ್ಗೋಸ್ಕರ ಒಂದು ಎಂಟರ್ಟೈನ್ಮೆಂಟ್ಗೋಸ್ಕರ ಒಂದು ವಿಡಿಯೋಗಳನ್ನ ಹಾಸ್ಯಮಯವಾಗಿ ನಾನು ಮಾಡ್ತಾ ಇದ್ದೀನಿ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಇಷ್ಟೊತ್ತವರೆಗೂ ಕಾಯ್ತಾ ಇದ್ದೆ. ಫೈನಲಿ ನಮ್ಮ ಆನೆ ನನ್ನ ಗ್ರೀನ್ ಆನೆ ತಗೊಂಡು ನನ್ನ ಗದ್ದೆ ಒಳಗೆ ಬರ್ತಾ ಅವನೇ. ಫೈನಲಿ ಇವಾಗ ತಿಂಡಿಗೆ ಹೋಗೋ ಸಮಯ ಬಂತು. ಇವನ್ ಕೈಲಿ ಬಿಟ್ಟು ಮನೆಗೆ ಹೋಗಿ ಸ್ನಾನ ಮಾಡಿ ಪೂಜೆ ಮುಗಿಸಿ ಹೊರಡ್ತೀನಿ. ಇವಾಗ ಇದ್ರ ಇನ್ಚಾರ್ಜು ಇವರೇ.
ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನನ್ನ ಗದ್ದೆ ನೆನ್ನೆಯಿಂದ ಉಳ್ತಾವನೆ ಪಾಪ, 5 ಎಕರೆ ಗದ್ದೆನ. ನಿದ್ದೆ ಮಾಡಿರೋದ್ ಕಾರಣ ಕಣ್ಣೆಲ್ಲ ಒಂಥರ ಊದಿದೆ, ಎಳಿತಾ ಇದೆ. ಎಸ್, ಫೈನಲಿ ಅಣ್ಣ ಹೊರಟ್ರು. ಬಟ್ ಏನ್ ಗೊತ್ತಾ, ಇವಾಗ ಟ್ಯಾಕ್ಟ್ರ್ ಬಂದು ಹಾಳಾದವು, ಗದ್ದೆ ಬದಾಗೂರು ಏನು ಉಳಿಯಲ್ಲ. ಹೆಂಗಾಗುತ್ತೆ ಗೊತ್ತಾ, ಉರಿತಾ ಇರ್ತತೆ ಗದ್ದೆ ತಕ್ ಬಂದ್ರೆ. ಅದ್ರಲ್ಲೂ ಗದ್ದೆ ನಾಟಿ ಎಲ್ಲ ಆದ್ಮೇಲೆ ಬಿದ್ದೋಗುತ್ತೆ ಬದು ಕಟ್ಟಿರ್ತೀವಿ, ಮತ್ತೆ ಅದು ನೀರಿಗೆ ಗದ್ದೆ ನೀರು ತುಂಬಿಸಿರ್ತೀವಲ್ವಾ, ಬಿದ್ದೋಗುತ್ತೆ. ಹೆಂಗಾಗುತ್ತೆ ಗೊತ್ತಾ ಉರಿಯೋದು ಅಂದ್ರೆ, ಹೆಂಗ್ ಹಂಗಿಂಗಲ್ಲ. ಎಸ್, ಫೈನಲಿ ನಮ್ಮ ಆನೆ ಇವಾಗ ಉಳ್ತಿದ್ದಾನೆ. ಆ ಸೌಂಡ್ಗೆ ಅಕ್ಕಿ ಬರಲ್ಲ. ಇದೇ ಖುಷಿಗೆ ನಾನಿವಾಗ ಒಂದು ಮನೆ ಹತ್ರ ಹೋಗಿ ರೆಡಿಯಾಗಿ ಹೇಳ್ದಂಗೆ ಒಂದು 4 ಊರು ವಿಸಿಟಿಂಗ್ ಇದೆ ಕಾರ್ಯಕ್ರಮ. ಪಾಪ ಅವ್ರಿಗೆ ಹೇಳಿದ್ದೆ ನಾನು, ಹೇಳಿದ ಟೈಮಿಗೆ ಬರಲ್ಲ, ಎಲ್ಲರೂ ನನ್ನ ಮೇಲೆ ಒಂದು ಕಂಪ್ಲೇಂಟು, ನಮ್ಮ ಬುದ್ಧಿಯವರು ಹೇಳಿದ ಟೈಮಿಗೆ ಬರಲ್ಲ ಅಂತಿರ್ತೀರಲ್ಲ. ಇದೇ ನೋಡಿ, ಅದು ಇದು ಮತ್ತೊಂದು ಮಗದೊಂದು ಅದು ಏನೋ ಒಂದು ಕೆಲಸ ಇರ್ತೈತೆ. ಆದ್ದರಿಂದ ಈ ಥರ ನನ್ನ ಬ್ಯುಸಿ ಶೆಡ್ಯೂಲ್ಸಲ್ಲೂ ನಾನು ಕೊಟ್ಟ ಮಾತಿನಂತೆ ಎಷ್ಟೇ ದೂರ ಇದ್ರೂ, ಕರ್ನಾಟಕದ ಜಿಲ್ಲೆ ಯಾವುದೇ ಮೂಲೆಯಲ್ಲಿ ನಾನು ಕಾರ್ಯಕ್ರಮ ಒಪ್ಪಿದ್ರು ಆ ಜಾಗಕ್ಕೆ ನಾನು ಹೇಳಿದ ಸಮಯಕ್ಕೆ 1 ಗಂಟೆ ಆಜು ಬಾಜು ಲೇಟ್ ಆಗ್ಬಹುದು ಅಥವಾ ಮುಂಚೆನೇ ಆದರೂ ಬರ್ಬೋದು. ಹಂಗೆ ನನ್ನ ಕಡೆ ತಿರುಗ್ಸು, ಗದ್ದೆ ಉಳ್ತಾವನೆ. ನನ್ ಕಡೆ ತಿರ್ಸು ATM. ಹಾ ಆಮೇಲೆ ಆ ಕಡೆ ಬಿಡಿ, ಹಂಗೆ ಕಾಲಲ್ಲಿ ತುಣಿ ಈ ಕಡೆಗೆ ಬರ್ತದ ನೀರು. ಯಾರು ಬಿಟ್ಟವ್ರೆ ನೋಡಕ್ ಹೋಯ್ತಾ ಆಯ್ತು ನಮ್ಮ ATM. ಪಾಪ ನಮ್ಮ ATM ನಾನು ಹೇಳ್ದಂಗೆ ನೀರನ್ನ ನೋಡಿ ಆ ಕಡೆಯಿಂದ ಈ ಕಡೆ ತಿರುಗ್ತಾ ಐತೆ. ನಮ್ದೊಂಥರ ಇದು ನಾಲೆ ಬೈಲಲ್ಲ ನೋಡಿ, ಇಲ್ಲಿ ಮೇಲ್ಗಡೆ ಕಾಣ್ತಾ ಇದೆಯಲ್ಲ ಇದು ಏರಿ, ಇಲ್ಲಿ ಇದು ದೊಡ್ಡದೊಂದು ಕೆರೆ ಇದೆ ನೋಡಿ. ಇಲ್ಲಿಂದ ನೋಡಿ ಈ ಥರ ಬಂದು ಹಿಂಗಾಣ ಹಾಸಿ ಇಲ್ಲಿವರೆಗೂ ಒಂದು ಎಂಡಾಗುತ್ತೆ. ಒಂದು ಏನಿಲ್ಲ ಅಂದ್ರೆ ಒಂದು 3/4 ಕಿಲೋಮೀಟರ್ ಆಗಬಹುದು ಇಷ್ಟು ನೀರಿರುತ್ತೆ ಅದು. ನಮಗೆ ಬೇಕಾದಾಗ ನೋಡಿ ಈ ಜಾಗದಲ್ಲಿ ತೂಬು ಅಂತ ಹೇಳಿ ಮಾಡ್ಕೊಂಡಿದ್ದೀವಿ. ಇಲ್ಲಿಂದ ನೀರು ಬರುತ್ತೆ ಈ ಕಡೆಗೆ ಸ್ವಲ್ಪ. ಆ ನೀರನ್ನ ಇಷ್ಟು ಗದ್ದೆ ಇಲ್ಲ ಅಂದಾಜು ಸರಿಸುಮಾರು ಒಂದು 60 ಎಕರೆ ಅನಿಸುತ್ತೆ. ಇದೊಂದು ಫ್ಲಾಟ್ ಇಲ್ಲಿ ಏನಿದೆ, ಇದೊಂದು ಫ್ಲಾಟು ಒಂದು 60ರಿಂದ ಒಂದು 70 ಎಕರೆ ಫ್ಲಾಟು. ಇಷ್ಟು ಜನನು ಸಮನಾಗಿ ಹಂಚ್ಕೋತೀವಿ. ಬಟ್ ನೀವೇನಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ನಿಮ್ಮ ಹಳ್ಳಿ ರೈತ ಗುರೂಜಿಗೆ ಪ್ರೋತ್ಸಾಹವನ್ನು ನೀಡಿ. ಇವಾಗ ಕಾರ್ಯಕ್ರಮ ಇರೋದ್ರಿಂದ ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ. ನಾನು ಹೇಳ್ದಂಗೆ 4 ಊರು ವಿಸಿಟಿಂಗ್ ಹೋಗಬೇಕು.
ಎಷ್ಟು ಊರಲ್ಲಿ ಬೈತಾರೋ ಟೈಮಿಂಗ್ಸ್ ಲೇಟಾಗಿ ಹೋಗ್ತೀನಿ ಅಂತ. ಬಟ್ ಆದಷ್ಟು ಭೀಮನ ಅಮಾವಾಸ್ಯೆ ಇರೋದ್ರಿಂದ ಒಂದು 4 ಊರು ವಿಸಿಟಿಂಗು, ಅದಾದಮೇಲೆ ಒಂದು 4-5 ಮನೆಗೆ ಹೋಗಬೇಕು, ಕರೆದಿದ್ದಾರೆ. ಬಟ್ ಸಮಯ ಸಿಕ್ಕರೆ ಹೋಗ್ತೀನಿ, ಸಮಯ ಸಿಕ್ಕಿಲ್ಲ ಅಂತಂದರೆ ಅವ್ರಿಗೆ ಫೋನ್ ಮಾಡೇ ಒಂದು ವಿಶನ್ನು ಮಾಡ್ತೀನಿ. ಯಾರೆಲ್ಲ ಭೀಮನ ಅಮಾವಾಸ್ಯೆಯನ್ನು ಮಾಡ್ತಿದ್ದೀರಾ, ನನ್ನೆಲ್ಲ ಅಕ್ಕ ತಂಗಿಯರಿಗೂ ಹಾಗೂ ನನ್ನ ಅಣ್ಣ ತಮ್ಮಂದಿರು ಎಲ್ಲರಿಗೂ, ನನ್ನ ಎಲ್ಲ ಸಮಾಜ ಬಾಂಧವರಿಗೂ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ದೇವರು ಆರೋಗ್ಯ ಭಾಗ್ಯವನ್ನು ಕೊಡಲಿ. ಆರೋಗ್ಯ ಒಂದಿದ್ರೆ ನಾವು ಜೀವನದಲ್ಲಿ ಏನು ಬೇಕಾದರೂ ಮಾಡ್ಬೋದು. ಆದ್ದರಿಂದ ಚೆನ್ನಾಗಿರಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಬಾಯ್.